ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ದಶಾನನನಿಗೆ ನಂದೀಶ್ವರನ ಶಾಪ, ಭಗವಾನ್ ಶಂಕರನಿಂದ ರಾವಣನ ಮಾನಭಂಗ, ರಾವಣನೆಂಬ ನಾಮಧೇಯ, ಚಂದ್ರಹಾಸ ಖಡ್ಗ ಪ್ರಾಪ್ತಿ ಎಂಬ ಹದಿನಾರನೆಯ ಸರ್ಗಕ್ಕೆ ಸ್ವಾಗತ. ಅಗಸ್ತ್ಯರು ಶ್ರೀರಾಮನಿಗೆ ಹೇಳುತ್ತಾರೆ, ಸಜಿತ್ವಾ ಧನದಂ ರಾಮ ಭ್ರಾತರಂ ರಾಕ್ಷಸಾಧಿಪಃ ಮಹಾಸೇನ ಪ್ರಸೂತಿಂ ತದ್ಯಯೌ ಶರವಣಂ ಮಹತ್. ರಾಘವ, ಹೀಗೆ ರಾವಣನು ಅಣ್ಣನಾದ ಕುಬೇರನನ್ನು ಜಯಿಸಿ ಮಹಾಸೇನನು ಹುಟ್ಟಿದ ಶರವಣವೆಂಬ ವಿಶಾಲವಾದ ನೊಚೆ ಹುಲ್ಲಿನ ವನಕ್ಕೆ ಹೋದನು. ಅಲ್ಲಿ ರಾವಣನು ಸುವರ್ಣಮಯವಾದ ವಿಶಾಲವಾದ ನೊಚೆ ಹುಲ್ಲಿನ ಅರಣ್ಯವನ್ನು ನೋಡಿದನು. ಆ ಅರಣ್ಯವು ಕಿರಣಗಳ ಸಮೂಹಗಳಿಂದ ವ್ಯಾಪ್ತವಾಗಿದ್ದು ಎರಡನೆಯ ಸೂರ್ಯನಂತೆಯೇ ಕಾಣುತ್ತಿದ್ದಿತು. ಆ ವನದ ಸಮೀಪದಲ್ಲಿಯೇ ಒಂದು ಪರ್ವತವಿದ್ದಿತು. ಅದರ ಸುತ್ತಲೂ ರಮ್ಯವಾದ ಅರಣ್ಯವಿದ್ದಿತು. ರಾವಣನು ಪುಷ್ಪಕ ವಿಮಾನದಲ್ಲಿ ಕುಳಿತು ಆ ಪರ್ವತವನ್ನು ಹತ್ತುತ್ತಿದ್ದಾಗ ಪುಷ್ಪಕವು ಮುಂದೆ ಹೋಗದೆ ಸ್ತಬ್ಧವಾಗಿ ನಿಂತು ಬಿಟ್ಟಿತು. ಆಗ ರಾವಣನು ಮಂತ್ರಿಗಳೊಡನೆ ಸಮಾಲೋಚಿಸತೊಡಗಿದನು. ಅಮಾತ್ಯರೇ, ಯಾವ ಕಾರಣದಿಂದ ಈ ವಿಮಾನವು ಮುಂದೆ ಹೋಗುತ್ತಿಲ್ಲ? ಈ ವಿಮಾನವಾದರೂ ಒಡೆಯನ ಇಚ್ಛೆಗೆ ಅನುಗುಣವಾಗಿ ಚಲಿಸುವ ವಿಮಾನವಾಗಿರುತ್ತದೆ. ನಾನು ಮುಂದೆ ಹೋಗುವ ಇಚ್ಛೆಯನ್ನು ವ್ಯಕ್ತಪಡಿಸುತ್ತಿದ್ದೇನೆ, ಆದರೂ ಇದು ನನ್ನ ಇಚ್ಛೆಯಂತೆ ಮುಂದೆ ಹೋಗುತ್ತಿಲ್ಲ. ಈಗ ಈ ವಿಮಾನವು ಮುಂದೆ ಹೋಗದಿರಲು ಕಾರಣವೇನಿರಬಹುದು? ಹಾಗೆ ಹೋಗದಿರಲು ಈ ಪರ್ವತದ ಮೇಲಿರುವ ಯಾವನೋ ಒಬ್ಬನ ಕುತಂತ್ರವಾಗಿರಬಹುದೇ? ಅವನ ಕಾರ್ಯವೇ ಇದಾಗಿರಬಹುದೇ? ರಾವಣನ ಮಾತನ್ನು ಕೇಳಿ ಅಮಾತ್ಯರಲ್ಲೊಬ್ಬನಾದ ಬುದ್ಧಿಕೋವಿದನಾದ ಮಾರೀಚನು ಹೇಳಿದನು, ಮಹಾರಾಜ, ಯಾವುದೋ ಕಾರಣದಿಂದಲೇ ಈ ವಿಮಾನವು ಮುಂದೆ ಹೋಗುತ್ತಿಲ್ಲ. ನಿಷ್ಕಾರಣವಾಗಿ ಈ ವಿಮಾನವು ಯಾವಾಗಲೂ ಹೀಗೆ ನಿಲ್ಲಲಾರದು. ಅಥವಾ ಈ ವಿಮಾನವು ಕುಬೇರನಲ್ಲದೆ ಬೇರೆಯವರಿಗೆ ವಾಹನವಾಗದೆಯೂ ಇರಬಹುದು. ಆದುದರಿಂದ ಈ ವಿಮಾನದಲ್ಲಿ ಧನಾಧ್ಯಕ್ಷ ನಿಲ್ಲದೆ ಇರುವುದರಿಂದ ಅದು ಸ್ಥಗಿತವಾಗಿರಬಹುದು. ಅವರು ಹೀಗೆ ಮಾತನಾಡಿಕೊಳ್ಳುತ್ತಿದ್ದಾಗ ಈಶ್ವರನ ಅನುಚರನಾದ ನಂದೀಶ್ವರನು ರಾವಣನ ಬಳಿಗೆ ಬಂದನು. ಅವನು ಕುಬ್ಜನಾಗಿದ್ದನು, ಭಯಂಕರನಾಗಿದ್ದನು. ಅವನ ತಲೆಯು ಬೋಳಾಗಿದ್ದಿತು, ಕೈಗಳು ಗಿಡ್ಡಾಗಿದ್ದವು. ಅವನು ಮಹಾಬಲಿಷ್ಠನಾಗಿದ್ದನು. ಯಾವ ಶಂಕೆಯೂ ಇಲ್ಲದೆ ರಾವಣನ ಪಕ್ಕಕ್ಕೆ ಬಂದು ಹೇಳಿದನು, ದಶಗ್ರೀವ, ಹಿಂದಿರುಗು. ಈ ಪರ್ವತ ಶಿಖರದಲ್ಲಿ ಶಂಕರನು ಉಮಾದೇವಿಯೊಡನೆ ಕ್ರೀಡಿಸುತ್ತಿದ್ದಾನೆ. ಸುಪರ್ಣ ನಾಗ ಯಕ್ಷರಾಗಲಿ, ದೇವ ಗಂಧರ್ವ ರಾಕ್ಷಸರೇ ಆಗಲಿ, ಯಾವುದೇ ಪ್ರಾಣಿಯಾಗಲಿ ಈಗ ಈಗ ಈ ಪರ್ವತದ ಶಿಖರಕ್ಕೆ ಹೋಗುವಂತಿಲ್ಲ. ನಂದೀಶ್ವರನ ಮಾತನ್ನು ಕೇಳಿದೊಡನೆಯೇ ರಾವಣನು ಪರಮ ಕ್ರುದ್ಧನಾದನು. ಅವನ ಕುಂಡಲಗಳು ತೂಗಾಡಿದವು, ಕೆಂಗಣ್ಣನಾದನು. ವಿಮಾನದಿಂದ ಕೆಳಗಿಳಿದು ನನ್ನ ಮಾರ್ಗವನ್ನು ನಿರೋಧಿಸುವ ಆ ಶಂಕರನಾರು ಎಂದು ಗರ್ಜಿಸುತ್ತಾ ಪರ್ವತದ ಬುಡಕ್ಕೆ ಹೋದನು. ಅಲ್ಲಿಗೆ ಹೋದೊಡನೆಯೇ ಭಗವಾನ್ ಶಂಕರನ ಸಮೀಪದಲ್ಲಿಯೇ ನಿಂತಿದ್ದ ಜಗಜಗಿಸುತ್ತಿದ್ದ ಶೂಲವನ್ನು ಹಿಡಿದು ಎರಡನೆಯ ಶಂಕರನೋ ಎಂಬಂತೆ ಕಾಣುತ್ತಿದ್ದ ನಂದೀಶ್ವರನನ್ನು ನೋಡಿದನು.
ವಾನರನ ಮುಖದಂತೆ ಮುಖವುಳ್ಳವನಾಗಿದ್ದ ಅವನನ್ನು ಅವಮಾನಗೊಳಿಸುತ್ತಾ ದಶಗ್ರೀವನು ನೀರಿನಿಂದ ತುಂಬಿರುವ ಕಾರ್ಮುಗಿಲು ಗುಡುಗುವಂತೆ ಗಹಗಹಿಸಿ ನಕ್ಕನು. ಅದನ್ನು ನೋಡಿ ಶಿವನ ಮತ್ತೊಂದು ಸ್ವರೂಪವೇ ಆದ ನಂದೀಶ್ವರನು ಪರಮ ಕ್ರುದ್ಧನಾಗಿ ನಗುತ್ತಾ ನಿಂತಿದ್ದ ದಶಗ್ರೀವನಿಗೆ ಹೇಳಿದನು, ಯಸ್ಮಾದ್ವಾನ ರೂಪಂ ಮಾಮವಜ್ಞಾಯ ದಶಾನನ ಅಶನೇಪಾತ ಅಶನೇಪಾತ ಸಂಕಾಶಂ ಅಪಹಾಸಂ ಪ್ರಮುಕ್ತವಾಂ ತಸ್ಮಾನ್ ತಸ್ ತಸ್ಮಾನ್ ಮದ್ವೀರ್ಯ ಸಂಯುಕ್ತ ಮದ್ರೂಪ ಸಮತೇಜಸ ಉತ್ಪ ಉತ್ಪತ್ಸ್ಯಂತೆ ವಧಾರ್ಥಂ ಹಿ ಕುಲಸ್ಯ ತವ ವಾನರಾಹ. ದಶಾನನನೇ, ವಾನರರ ಮುಖದಂತೆ ಮುಖವಿರುವ ನನ್ನನ್ನು ನೋಡಿ ನೀನು ಸಿಡಿಲಿಗೆ ಸಮಾನವಾಗಿ ಗಹಗಹಿಸಿ ಅಟ್ಟಹಾಸದಿಂದ ನಗುತ್ತಿರುವೆಯಲ್ಲವೇ? ಆದುದರಿಂದ ನಿನ್ನ ಕುಲದ ವಿನಾಶಕ್ಕಾಗಿ ನನ್ನಂತೆಯೇ ಪರಾಕ್ರಮಶಾಲಿಗಳಾದ, ನನ್ನಂತೆಯೇ ರೂಪಸಂಪನ್ನರಾದ ವಾನರರು ಹುಟ್ಟುವರು. ಕ್ರೂರ ನಿಶಾಚರನೆ, ಆ ವಾನರರಿಗೆ ಉಗುರು ಮತ್ತು ಹಲ್ಲುಗಳೇ ಆಯುಧಗಳಾಗಿರುತ್ತವೆ. ಮನೋವೇಗದಷ್ಟು ವೇಗವಾಗಿ ಅವರು ಗತಿ ಅವರ ಗತಿಯಿರುತ್ತದೆ. ಯುದ್ಧೋನ್ಮತ್ತರು, ಬಲೋತ್ಕಟರು, ಸಂಚರಿಸುವ ಪರ್ವತಗಳಂತೆಯೇ ಮಹಾಕಾಯರು ಆಗಿರುತ್ತಾರೆ. ಅವರೆಲ್ಲರೂ ಒಟ್ಟಾಗಿ ಬಂದು ಮಂತ್ರಿ ಪುತ್ರ ಸಹಿತನಾದ ನಿನ್ನ ಪ್ರಬಲವಾದ ದರ್ಪವನ್ನು, ಎಲ್ಲ ರೀತಿಯ ಸೊಕ್ಕನ್ನು ಅಡಗಿಸುವರು. ಕಿಂ ತ್ವಿದಾನೀಂ ಮಯಾ ಶಕ್ಯಂ ಹಂತುಂ ತ್ವಾಂ ಹೇ ನಿಶಾಚರ ನ ಹಂತವ್ಯೋ ಹತಸ್ತ್ವಂ ಹಿ ಪೂರ್ವಮೇವ ಸ್ವಕರ್ಮಭಿಃ. ನಿಶಾಚರನೆ, ನಾನು ಈಗಲೇ ನಿನ್ನನ್ನು ಸಂಹರಿಸಬಲ್ಲೆ, ಆದರೂ ಸಂಹರಿಸುವುದಿಲ್ಲ. ಏಕೆಂದರೆ ಹತನಾಗಿ ಹೋಗಿರುವವನನ್ನು ಯಾರು ತಾನೇ ಪುನಃ ಸಂಹರಿಸುತ್ತಾರೆ? ನಿನ್ನ ಕುತ್ಸಿತವಾದ ಕರ್ಮಗಳಿಂದ ನೀನು ಈಗಲೇ ಹತನಾಗಿ ಹೋಗಿರುವೆ. ಮಹಾತ್ಮನಾದ ಪೂಜ್ಯನಾದ ನಂದೀಶ್ವರನು ಹೀಗೆ ಹೇಳುತ್ತಿದ್ದಂತೆಯೇ ದೇವದುಂದುಭಿಗಳು ಮೊಳಗತೊಡಗಿದವು. ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ಮಹಾಬಲನಾದ ರಾವಣನು ನಂದೀಶ್ವರನ ಮಾತನ್ನು ಸ್ವಲ್ಪವಾದರೂ ಲೆಕ್ಕಿಸದೆ ಪರ್ವತದ ಬುಡದ ಬಳಿಗೆ ಹೋಗಿ ಹೇಳಿದನು. ಪುಷ್ಪಕಸ್ಯ ಗತಿಶ್ಚಿನ್ನ ಯತ್ಕೃತೆ ಮಮ ಗಚ್ಚತಃ ತಮಿಮಂ ಶೈಲಮುನ್ಮೂಲಂ ಕರೋಮಿ ತವ ಗೋಪತೆ. ಪಶುಪತಿಯೇ, ಯಾವುದರ ಕಾರಣದಿಂದ ನನ್ನ ವಿಮಾನದ ಗತಿಯು ತಡೆಯಲ್ಪಟ್ಟಿತು, ನನ್ನ ಎದುರಾಗಿರುವ ಈ ನಿನ್ನ ಪರ್ವತವನ್ನೇ ನಾನು ಬುಡಸಹಿತವಾಗಿ ಕೇಳುತ್ತೇನೆ. ಕೇನ ಪ್ರಭಾವೇಣ ಭವೋ ನಿತ್ಯಂ ಕ್ರೀಡತಿ ರಾಜವತ್ ವಿಜ್ಞಾತವ್ಯಂ ನ ಜಾನೀತೆ ಭಯಸ್ಥಾನಮುಪಸ್ಥಿತಂ. ಯಾವ ಪ್ರಭಾವದಿಂದ ಶಂಕರನು ಈ ಪರ್ವತದಲ್ಲಿ ರಾಜನಂತೆ ವಿಹರಿಸುತ್ತಿರುವನು, ಭಯವು ಸನ್ನಿಹಿತವಾಗಿರುವುದೆಂಬುದನ್ನು ಈ ವೇಳೆಗಾಗಲೇ ಅವನು ತಿಳಿಯಬೇಕಾಗಿದ್ದಿತು. ಅದನ್ನು ಅವನು ತಿಳಿದಿಲ್ಲ. ರಾಘವ, ಬಲೋದ್ದತನಾದ ರಾವಣನು ಹೀಗೆ ಹೇಳಿ ತನ್ನ ಇಪ್ಪತ್ತು ತೋಳುಗಳನ್ನು ಚಾಚಿ ಅತ್ಯಂತ ಶೀಘ್ರವಾಗಿ ಶಿವನಿದ್ದ ಆ ಪರ್ವತವನ್ನು ಎತ್ತಿಯೇ ಬಿಟ್ಟನು. ಪರ್ವತವು ಅಲುಗಾಡಿತು. ಭವನ ಭೂತಗಣಗಳು ಕಂಪಿಸತೊಡಗಿದವು. ಪಾರ್ವತಿಯು ನಡುಗುತ್ತಾ ಶಂಕರನನ್ನು ಬಿಗಿಯಾಗಿ ತಬ್ಬಿಕೊಂಡಳು. ಅನಂತರ ದೇವಶ್ರೇಷ್ಠನಾದ ಹರನು ತನ್ನ ಕಾಲಿನ ಹೆಬ್ಬೆರಳಿನಿಂದ ಪರ್ವತವನ್ನೊಮ್ಮೆ ಲೀಲೆಯಿಂದ ಅದುಮಿದನು.
ಮರುಕ್ಷಣದಲ್ಲಿಯೇ ಪರ್ವತ ಸ್ತಂಭಗಳಂತಿದ್ದ ರಾವಣನ ತೋಳುಗಳು ಪರ್ವತದ ಅಡಿಯಲ್ಲಿ ಸಿಕ್ಕಿ ಜಜ್ಜಿ ಹೋದವು. ಅದನ್ನು ನೋಡಿ ರಾವಣನ ಮಂತ್ರಿಗಳು ವಿಸ್ಮಿತರಾದರು. ಭುಜಗಳ ಪೀಡನೆಯಿಂದಲೂ ಮತ್ತು ಕ್ರೋಧದಿಂದಲೂ ರಾಕ್ಷಸನು ಗಟ್ಟಿಯಾಗಿ ಅರಚತೊಡಗಿದನು. ಆ ಕೂಗಿನ ಕಠೋರ ಧ್ವನಿಯಿಂದ ಮೂರು ಲೋಕಗಳು ನಡುಗಿದವು. ಪ್ರಳಯ ಕಾಲದ ಸಿಡಿಲಿನ ಆರ್ಭಟವೋ ಎಂದು ರಾವಣನ ಸಚಿವರು ಬಗೆದರು. ನಕ್ಷತ್ರ ಪಥದಲ್ಲಿದ್ದ ಇಂದ್ರನೇ ಮೊದಲಾದ ದೇವತೆಗಳು ವಿಚಲಿತರಾದರು. ಸಮುದ್ರಗಳು ಅಲ್ಲೋಲ ಕಲ್ಲೋಲವಾದವು. ಪರ್ವತಗಳು ನಡುಗಿದವು. ಸಿದ್ಧ ಯಕ್ಷ ವಿದ್ಯಾಧರರು ಕಿಮೇ ತತ್, ಇದೇನಿದು ಎಂದು ಪರಸ್ಪರವಾಗಿ ಪ್ರಶ್ನಿಸತೊಡಗಿದರು. ಅನಂತರ ವಿಷಯವನ್ನು ಗ್ರಹಿಸಿದ ದಶಗ್ರೀವನ ಮಂತ್ರಿಗಳು ರಾವಣನಿಗೆ ಹೇಳಿದರು, ತೋಷಯಸ್ವ ಮಹಾದೇವಂ ನೀಲಕಂಠ ಉಮಾಪತಿಂ ತಮೃತೆ ಶರಣಂ ನಾಣ್ಯಂ ಪಶ್ಯಾಮೋತ್ರ ದಶಾನನ. ದಶಾನನ, ನೀನು ಈಗಲೇ ನೀಲಕಂಠನಾದ ಉಮಾಪತಿಯಾದ ಮಹಾದೇವನನ್ನು ಸ್ತೋತ್ರಗಳಿಂದ ಸಂತೋಷಗೊಳಿಸು. ಅವನನ್ನು ಬಿಟ್ಟರೆ ನಿನಗೆ ಈ ಸಮಯದಲ್ಲಿ ಶರಣ್ಯನಾಗುವ ಬೇರೆ ಯಾರನ್ನೂ ನಾವು ಕಾಣೆವು. ಸ್ತುತಿಭಿಃ ಪ್ರಣತೋ ಭೂತ್ವಾ ತಮೇವ ಶರಣಂ ವ್ರಜ ಕೃಪಾಲು ಶಂಕರಸ್ತುಷ್ಟ ಪ್ರಸಾದಂತೆ ವಿಧಾಸ್ಯತಿ. ಸ್ತೋತ್ರಗಳ ಮೂಲಕ ಅವನಿಗೆ ಪ್ರಣಾಮ ಮಾಡಿ ಅವನನ್ನೇ ಶರಣು ಹೊಂದು. ದಯಾಳುವಾದ ಶಂಕರನು ಸಂತುಷ್ಟನಾಗಿ ನಿನ್ನನ್ನು ಅನುಗ್ರಹಿಸುವನು. ಅಮಾತ್ಯರು ಹೀಗೆ ಹೇಳಲು ದಶಾನನನು ವಿಧ ವಿಧವಾದ ಸಾಮಗಳಿಂದಲೂ ಸ್ತುತಿಗಳಿಂದಲೂ ಶಂಕರನಿಗೆ ನಮಸ್ಕರಿಸುತ್ತಾ ಕೊಂಡಾಡಿದನು. ಹೀಗೆ ತೋಳುಗಳ ನೋವಿನಿಂದ ರೋದನ ಮಾಡುತ್ತಾ ಸಾಮಗಾನಗಳಿಂದ ಪರಶಿವನ ಸ್ತೋತ್ರವನ್ನು ಮಾಡುತ್ತಾ ರಾವಣನು ಒಂದು ಸಾವಿರ ವರ್ಷಗಳನ್ನು ಕಳೆದನು. ಅನಂತರ ಪರ್ವತದ ಶಿಖರದಲ್ಲಿದ್ದ ಮಹಾದೇವನು ಸುಪ್ರೀತನಾಗಿ ಪರ್ವತವನ್ನು ಸಡಿಲಿಸಿ ರಾವಣನ ತೋಳುಗಳನ್ನು ಬಿಡಿಸಿ ಹೇಳಿದನು, ದಶಾನನ, ನೀನು ಮಹಾವೀರನು, ನಿನ್ನ ಪರಾಕ್ರಮಕ್ಕೆ ನಾನು ಮೆಚ್ಚಿದ್ದೇನೆ. ಯಸ್ಮಾ ಲೋಕತ್ರಯಂ ಚೈತದ್ರಾವಿತಂ ಭಯಮಾಗತಂ ತಸ್ಮಾತ್ ತ್ವಂ ರಾವಣೋ ನಾಮ ನಾಮ್ನ ರಾಜನ್ ಭವಿಷ್ಯಸಿ. ಈ ಪರ್ವತದ ಅಡಿಯಲ್ಲಿ ಸಿಲುಕಿಕೊಂಡು ದಾರುಣವಾಗಿ ಕೂಗಿಕೊಂಡುದಲ್ಲದೆ ಆ ನಿನ್ನ ಕೂಗಿನಿಂದ ಮೂರು ಲೋಕಗಳು ಸುದಾರುಣವಾದ ರೀತಿಯಲ್ಲಿ ಶಬ್ದಿತವಾದವು. ನಿನ್ನ ಆ ಕರ್ಕಶವಾದ ಕೂಗನ್ನು ಕೇಳಿ ಮೂರು ಲೋಕಗಳು ಭಯಗೊಂಡು ಕೂಗತೊಡಗಿದವು. ನೀನು ಎಲ್ಲ ಲೋಕಗಳನ್ನು ಕೂಗಿಕೊಳ್ಳುವಂತೆ, ಅಂದರೆ ರಾವಿತರಾಗುವಂತೆ ರಾವಿತವಾಗುವಂತೆ ಮಾಡಿದೆಯಾದ ಕಾರಣ ಈ ನೀನು ಇನ್ನು ಮುಂದೆ ರಾವಣ ಎಂಬ ಹೆಸರಿನಿಂದಲೇ ಪ್ರಸಿದ್ಧನಾಗುವೆ. ದೇವತೆಗಳು, ಮನುಷ್ಯರು, ಯಕ್ಷರು ಮತ್ತು ಭೂಮಂಡಲದಲ್ಲಿ ವಾಸ ಮಾಡುವ ಸಮಸ್ತರು ಲೋಕ ರಾವಣನಾದ, ಅಂದರೆ ಕೂಗಿನಿಂದಲೇ ಮೂರು ಲೋಕವನ್ನು ಕೂಗುವಂತೆ ಮಾಡಿದ ನಿನ್ನನ್ನು ರಾವಣ ಎಂದೇ ಕರೆಯುತ್ತಾರೆ. ಪೌಲಸ್ತ್ಯನೇ, ಈಗ ನೀನು ಇಷ್ಟ ಬಂದೆಡೆಗೆ ನೆಮ್ಮದಿಯಿಂದ ಹೋಗಬಹುದಾಗಿದೆ. ನಾನು ಹೋಗಲು ಅನುಮತಿಯನ್ನಿತ್ತಿದ್ದೇನೆ. ನೀನಿನ್ನು ಮುಂದೆ ಪ್ರಯಾಣ ಮಾಡಬಹುದು. ಶಂಕರನು ಹೀಗೆ ಹೇಳಲು ರಾವಣನು ಪುನಃ ಈಶ್ವರನನ್ನು ಪ್ರಾರ್ಥಿಸುತ್ತಾ ಹೇಳಿದನು, ಮಹಾದೇವನೇ, ನೀನು ನನ್ನ ವಿಷಯದಲ್ಲಿ ಪ್ರಸನ್ನನಾಗಿರುವೆಯಾದರೆ ನಾನು ಯಾಚಿಸಲಿರುವ ಈ ವರವನ್ನು ದಯಪಾಲಿಸು. ನಾನು ದೇವ ಗಂಧರ್ವ ದಾನವರಿಂದಲೂ ರಾಕ್ಷಸ ಗುಹ್ಯಕ ನಾಗರಿಂದಲೂ ಇತರ ಮಹಾಸತ್ವಶಾಲಿಗಳಾದ ಪ್ರಾಣಿಗಳಿಂದಲೂ ವಧಿಸಲ್ಪಡದಿರಲು ವರವನ್ನು ಪಡೆದುಕೊಂಡಿರುವೆನು. ಮನುಷ್ಯರನ್ನು ನಾನೆಂದೂ ಸತ್ವಶಾಲಿಗಳೆಂದು ಪರಿಗಣಿಸಿಯೇ ಇಲ್ಲ. ನನ್ನ ಅಭಿಪ್ರಾಯದಲ್ಲಿ ಮಾನವರು ಅಲ್ಪ ಬಲರು. ಬ್ರಹ್ಮನಿಂದ ನಾನು ದೀರ್ಘಾಯುಷ್ಯವನ್ನು ಪಡೆದುಕೊಂಡಿದ್ದೇನೆ. ಬ್ರಹ್ಮನು ನನಗೆ ಅನುಗ್ರಹಿಸಿಕೊಟ್ಟಿರುವ ಪೂರ್ಣಾಯುಷ್ಯದಲ್ಲಿ ಈಗ ಎಷ್ಟು ಉಳಿದಿರುವುದೋ ಅಷ್ಟು ವರ್ಷಗಳ ಆಯುಷ್ಯವನ್ನು ನಾನು ಪೂರ್ಣವಾಗಿ ಕಳೆಯುವಂತೆ ನೀನು ನನಗೆ ಅನುಗ್ರಹಿಸು. ಅಂದರೆ ಶಾಪದಿಂದಾಗಲಿ ಯಾವುದೇ ಕಾರಣಗಳಿಂದಾಗಲಿ ಬ್ರಹ್ಮನು ದಯಪಾಲಿಸಿರುವ ದೀರ್ಘಾಯುಷ್ಯದಲ್ಲಿ ಸ್ವಲ್ಪವೂ ಕಡಿಮೆಯಾಗಬಾರದು, ಮಧ್ಯದಲ್ಲಿ ಯಾವುದೇ ಅಪಘಾತಗಳು ಉಂಟಾಗಬಾರದು. ಇಂತಹ ವರವನ್ನು ನೀನು ನನಗೆ ದಯಪಾಲಿಸು. ಮಹಾದೇವ, ಈ ವರದ ಜೊತೆಯಲ್ಲಿಯೇ ನನಗೆ ಶಸ್ತ್ರವೊಂದನ್ನು ದಯಪಾಲಿಸು. ರಾವಣನು ಹೀಗೆ ಪ್ರಾರ್ಥಿಸಲು ಭೂತಪತಿಯಾದ ಶಂಕರನು ರಾವಣನಿಗೆ ಚಂದ್ರಹಾಸವೆಂಬ ಪ್ರಸಿದ್ಧವಾದ ಉಗ್ರವಾದ ಖಡ್ಗವನ್ನು, ದೀರ್ಘಾಯುಷ್ಯದ ಉಳಿದ ಭಾಗವು ಮಧ್ಯದಲ್ಲಿ ಯಾವ ವಿಧವಾದ ಆಪತ್ತಿಗೂ ಒಳಗಾಗದೆ ಪೂರ್ಣವಾಗಿ ಕಳೆಯುವ ವರವನ್ನು ದಯಪಾಲಿಸಿ ರಾವಣನಿಗೆ ಹೇಳಿದನು. ರಾವಣ, ನಾನು ದಯಪಾಲಿಸಿರುವ ಚಂದ್ರಹಾಸವೆಂಬ ಈ ಖಡ್ಗವನ್ನು ಯಾವುದೇ ಕಾರಣದಿಂದಲೂ ಅವಹೇಳನ ಮಾಡಬಾರದು. ಹಾಗೇನಾದರೂ ಉಪೇಕ್ಷಿಸಿದರೆ ಅದು ನನ್ನನ್ನೇ ಬಂದು ಸೇರುತ್ತದೆ, ಅದರಲ್ಲಿ ಸಂಶಯವೇ ಇಲ್ಲ. ಹೀಗೆ ಮಹೇಶ್ವರನಿಂದ ಅನ್ವರ್ಥವಾಗಿ ರಾವಣ ಎಂದು ನಾಮಕರಣಗೊಂಡ ದಶಗ್ರೀವನು ಮಹಾದೇವನಿಗೆ ಅಭಿವಂದಿಸಿ ಪುಷ್ಪಕ ವಿಮಾನವನ್ನು ಹತ್ತಿದನು. ಅನಂತರ ಅವನು ದಿಗ್ವಿಜಯಕ್ಕಾಗಿ ಮಹಾವೀರ್ಯರಾದ ಕ್ಷತ್ರಿಯರನ್ನು ಬಾಧೆಪಡಿಸುತ್ತಾ ಹಲವಾರು ಬಾರಿ ಭೂಮಂಡಲದಲ್ಲಿ ಸಂಚರಿಸಿದನು. ಯುದ್ಧೋನ್ಮತ್ತರಾಗಿದ್ದ ಮಹಾಶೂರರು ತೇಜಸ್ವಿಗಳು ಆಗಿದ್ದ ಕೆಲವರು ಕ್ಷತ್ರಿಯರು ರಾವಣನ ಆಜ್ಞೆಯನ್ನು ಪರಿಪಾಲಿಸದ ಕಾರಣವಾದ ಕಾರಣದಿಂದ ಪರಿವಾರ ಸಹಿತರಾಗಿ ವಿನಾಶ ಹೊಂದಿದರು. ಬುದ್ಧಿವಂತರೆನಿಸಿಕೊಂಡಿದ್ದ ಕೆಲವು ರಾಜರು ರಾಕ್ಷಸನು ದುರ್ಜಯನೆಂದು ಮನಗಂಡು ಬಲದರ್ಪಿತನಾದ ರಾವಣನಿಗೆ ಜಿತಾಸ್ಮಃ, ನಾವು ಪರಾಜಿತರಾಗಿದ್ದೇವೆ ಎಂದು ಹೇಳಿಕೊಂಡು ಅವನ ಆಜ್ಞಾಧಾರಕರಾಗಿರುತ್ತಿದ್ದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ಹದಿನಾರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.